ಬರ್ರಿ ಬರ್ರಿ, ನಮಸ್ತೆ. ಆರಾಮಿದೀವಿ, ನೀ ಆರಾಮಿದಿ? ಯಾ, ಯಾ, ಯಾ. या, या, या. बरं झालं. ಇರ್ಲಿ, ಇರ್ಲಿ, ಪರವಾಗಿಲ್ಲ, ನಡೀತದಮ್ಮ. ಬರ್ರಿ, ಚಲೋ ಆಯ್ತು ಬಂದ್ರಿ. ಬರ್ರಿ, या, या. बरं आहे बघा, तुम्ही बरं आहे? केवढं खुश झालं बघा तुम्हाला बघून. आलासा की. अजून घर बांधाल तेव्हा येत होतासा तुम्ही. आणि ओपनिंग ಒಳಗೂ ಇಲ್ಲಿ ಬಂದು ಇಲ್ಲೆಲ್ಲ ಕೂತು ಮಾತಾಡಿದೈತೆ ಅವ್ರದ್ದು. ಇಲ್ಲೆಲ್ಲ ಕೂತ್ಕೊಂಡು. ಮತ್ತೆ ಇವ್ರೆಲ್ಲದಾರ ಸರ್? ಅಯ್ಯೋ ದೇವ್ರೇ. ಮತ್ತೆ ಇವ ಎಲ್ಲದಾನ? ರೀ ನೋಡಿ ಅಲ್ಲಿ ಎಲ್ಲಾರು. ಚಲೋ ಆಯ್ತು ಮನಿ. ಅವರು ಅಂದ್ರೆ ತಾತನ್ ಬಿಟ್ಟು ಬರಲ್ಲ ಅವರು.
नाही, वॉकिंगला गेलतो नाही त्यांनी. करेक्ट 7ला जेवण पाहिजे त्यासनी.
होय काय?
मग जेवण येतो मी, चला म्हटलं.
बरं, बरं झालं.
ಅಜಿತ್ ಮನೆ.
ಅಲ್ಲೇ ಇರ್ಲಿ ಬಿಡಿ. ನೈನಾ ಸ್ವಲ್ಪ ಹತ್ರ ಕೂಡ್ಲೆ.
ಇಲ್ಲೂ ತಗೊಳ್ಳೋದು.
ಸರಿ, ಈ ಕಡೆ ಇನ್ನು. ಚಲೋ ಆಯ್ತು, ಖುಷಿ ಆಯ್ತು. तुम्ही आला बरं झालं.
ಫ್ರೆಂಡ್ ಅವ್ರು ತಗೊಂಡ್ರು. ಫ್ರೆಂಡ್ ಅವ್ರು ತಗೊಂಡ್ರು.
ನೆಕ್ಸ್ಟ್ ಜೋಡಿ.
आमच्या कोल्हापुरात लय बघा महालक्ष्मीचं.
हा, हा.
तिथनं आणलं काय?
तिथनं आणला होय.
कोल्हापुरात लय आमच्या.
म्हणजे व्हिडिओ मध्ये थोडं बरं दिसत नाही.
हा, ते समक्ष बघायला ते छान.
ಎಷ್ಟಾಯ್ತು ಅಂಕಲ್ ಕಾಸ್ಟಿಂಗ್ ಮಾರ್ಬಲ್ ರೀ?
मस्त घेतला.
2.5 ಲಕ್ಷ ಆಯ್ತು ಅದು.
ते सगळं पूजा काढलं आज. मग काढून आज सगळं हे करून.
ಅದು ಒರಿಜಿನಲ್ ಮಾರ್ಬಲ್ ಅದು.
नाही, काल केलं.
ಬಕ್ರಾಣಿ ಮಾರ್ಬಲ್.
ಪಚ್ಚಕಲ್ಲು.
ಹಾ, ಆಮೇಲೆ ಅದು ಆಗ್ರಾದಲ್ಲಿ ತಾಜ್ ಮಹಲ್ ಇದೆಯಲ್ಲ, ಆಗ್ರಾದಲ್ಲಿ ತಾಜ್ ಮಹಲ್ ಇದೆ.
माहेर कोल्हापूर ಬಂದಿದ್ದ ಅದು ಬಹಳ ದೊಡ್ಡ ವಿಷಯ ಇದೆ ಇವತ್ತು.
ನಮ್ಮ ಹಿತೈಷಿ ಬಂಧುಗಳು, ಪಾಂಡ್ರೆ ಕುಟುಂಬ ಪರಿವಾರ ನಮ್ಮ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಬಹಳ ದಿವಸಗಳ ನಂತರ ಅವರು ಮನೆಗೆ ಬಂದಿದ್ದಾರೆ.
ಬಹಳ ವರ್ಷಗಳ ನಂತರ.
ಹಾ, ಬಹಳ ವರ್ಷಗಳ ನಂತರ ಮನೆಗೆ ಬಂದಾರೆ. ನಮಗೆ ಬಹಳ ಖುಷಿ ಆಗ್ತಾ ಇದೆ. ಆಮೇಲೆ ಇನ್ನೂ ಖುಷಿ ಅಂತಂದ್ರೆ, ಪ್ರಥಮ ಬಾರಿಗೆ ಸವಿತಾ ಅಕ್ಕ ಅವರು ಮನೆಗೆ ಬಂದಿದ್ದಾರೆ ನಮ್ಮ ಮನೆಗೆ. ಇಲ್ಲೇ ಪಕ್ಕದಲ್ಲಿ ಇದ್ರು ಕೂಡ ನಾವು ಮೇಲೆ ಮೇಲೆ ಭೇಟಿ ಆಗ್ತಾ ಇರ್ತೀವಿ, ಮಾತಾಡ್ಸ್ತಾ ಇರ್ತೀವಿ. ಆದ್ರೆ ಅವ್ರ ಮನೆಗೆ ಬಂದಿರ್ಲಿಲ್ಲ. ಬಟ್ ನಾವು ಅವ್ರ ಮನೆಗೆ ಹೋಗಿಲ್ಲ. ಬಟ್ ನಮ್ಮ ಅಕ್ಕ ಅವ್ರ ಮನೆಗೆ ಹೋದ್ರೆ ಅದು ಅವ್ರ ಮನೆಗೆ ಹೋದಂಗೆ ಅಂತ ನಾವು ಅನ್ಕೊಂಡಿದೀವಿ. ಸೊ ಇವತ್ತು ಲಕ್ಷ್ಮೀ ದೇವಿ ಅಂದ್ರೆ ತಿರುಪತಿ ತಿಮ್ಮಪ್ಪ ಈ ಕುಟುಂಬಕ್ಕೆ ಯಾರ ದೃಷ್ಟಿಯೂ ತಾಗದಿರ್ಲಿ ಅಂತೇಳಿ ಆಶೀರ್ವಾದ ಮಾಡ್ಲಿ. ಆಮೇಲೆ ಆಯುರಾರೋಗ್ಯ ಉಜ್ವಲ ಭವಿಷ್ಯ ಕರುಣಿಸ್ಲಿ ಅಂತೇಳಿ ನಾವೆಲ್ಲರೂ ಭಗವಂತರಿಗೆ ಕೇಳ್ಕೊತೀವಿ.
ಅಲ್ಲ, ನಿನ್ನೆನೇ
ಆದಷ್ಟು ಬೇಗ ಅಕ್ಕ ಅವ್ರದ್ದು ಕಾಲು ಏನೋ ಅದೆಲ್ಲ ಕಡಿಮೆ ಆಗ್ಲಿ, ಮತ್ತೆ ಅವರು ಓಡಾಡಿ ಬರ್ತಾ ಇರ್ಬೇಕು ನಮ್ಮ ಮನೆಗೆ ಹಂಗಾದ್ರೆ.
ಎಲ್ಲ ನೋವೆಲ್ಲ ಅದೇ ಅವ್ರು ಬರ್ತಾರೆ, ಓಡಾಡಿ ಓಡಾಡಿ ಬರ್ತಾರ ಅವ್ರು. ಯಾಕಂದ್ರ ಆ ರೀತಿ ಆಗಿದಾರ ಅವ್ರ. ಮೊನ್ನೆನೇ ಹೋದಾಗ ನಾವ್ ಹೇಳಿ ಬಂದಿದ್ವಿ ಬರ್ರಿ ಅಂತ. ಅಲ್ಲ, ನಾ ಬರ್ತೇನೆ ಅಂತ ಅಂದಿದ್ರು. ನನಗೂ ಖುಷಿ ಆಯ್ತು ಅವ್ರ ಮನೆಗ್ ಬಂದಿದಾರಲ್ಲ. ನಿನ್ನೆ ಪಾಂಡ್ರೆ ಸರ್ ಅವರು ಬಂದಿದಾರ ಮನೆಗೆ. ನಿನ್ನೆ ಬಂದ್ ಅವ್ರು ಭೇಟಿಯಾಗಿ ಹೋಗಿದ್ರು. ಇವತ್ತ ಅವರು ಮೇಡಮ್ ಅವ್ರು ಇವತ್ ನಮ್ಮ ಮನೆಗೆ ಬಂದಿದಾರ ಅಂದ್ಮೇಲೆ, ನಿನ್ನೆ ಅವ್ರು ಬಂದ್ರು, ಇವ್ರು ಇವತ್ ಬಂದಿದಾರೆ.
ಅಲ್ಲ, ನಮ್ಮ ಬಗ್ಗೆ ಬಹಳ ಅಭಿಮಾನ ಇದೆ ಅವರಿಗೆ.
ಎಷ್ಟ
ನನ್ನ ಬಗ್ಗೆ ಮತ್ತೆ ನಮ್ಮ ಮಕ್ಕಳ ಬಗ್ಗೆ ಬಹಳ ಅಭಿಮಾನ ಇದೆ. ಅದು ಮೊನ್ನೆ ತಾನೇ ಅವರು ನನ್ನ ಅಲರ್ಜಿ ಬಗ್ಗೆ ವಿಡಿಯೋ ನೋಡಿ ಅವ್ರ ಮನಸ್ಸಿಗೆ ಬಹಳ ಶಾಕ್ ಆಗಿದೆ. ಬೆಳಿಗ್ಗೆ ಬಂದು ಭೇಟಿಯಾಗಿ ಎಲ್ಲ ಸವಿಸ್ತಾರವಾದ ಮಾಹಿತಿ ತಗೊಂಡು ಹೋದ್ರು. So, ಅದು ಅನ್ಯೋನ್ಯತೆ ಮತ್ತು ಆತ್ಮೀಯತೆ ತೋರಿಸ್ತದ.
ते मोबाईल.
ಅದೇ ಪಾಪ ನೋಡಿ ಫುಲ್ ಇದ್ ಮಾಡ್ಕೊಂಡಾರ ಅವ್ರ. ಆಮೇಲೆ ಮತ್ತೆ ಬಂದಾರ.
ಇಷ್ಟ ಆಗಿದೆ ಸೀರಿಯಸ್ ಅದ ಅಂತ ಹೇಳಿ. ಸೊ ಇವಾಗ
ಸ್ವಲ್ಪ
ಬರ್ರಿ ಒಳಗೆ.
ಇಲ್ಲ.
ಇಲ್ಲಿ ನೋಡಿ ಇಲ್ಲಿ ಮೇಲೆ. ಇಲ್ಲಿ ಇಲ್ಲಿ ನೋಡಿ ಇಲ್ಲಿ ಇಲ್ಲಿ ಇಲ್ಲಿ.
ಆಮೇಲೆ
ಓ, ಜೋರ ಚಪ್ಪಾಳೆ. ಶಂಭು ಶಂಭು ಮಾಡು.
ಅಲ್ಲಿಂದ ಲೆಫ್ಟ್.
ಹಾ, ಹೊಸದಾಗಿದೆ.
जागा आहे, सगळं आम्ही आहे तसं म्हणून असे हे करून दिलं तिला.
ಬರ್ತಾ ಇದೆ. ಹಾ, ಬಾ, ಬಾ.
ಬಾ ಬಾ.
ಅಲ್ಲಿ ಡ್ರೆಸ್ ಬಾಡಿಗೆ ಸಿಗ್ತದನ್ರಿ ಅವ?
ಬಾಡಿಗೆ ಸಿಗ್ತಾವ. ಈ ಕಲರ್
ಫೋನ್ ಕೆಳಗ.
ನೋಡಿ ಹೆಂಗ್ ನೋಡ್ತಾ ಇದ್ದಾನ.
ಫೋನ್ ಕೆಳಗ.
ಹಾ, ಅದು
ಹುಡುಗರಿಗೆ ನೋಡಾಕ ಐತಿ ಇದು.
ಸರಿ, light ಅಷ್ಟೇ.
ನೋಡೋ ತರ ಐತಿ.
झाड छंद आहे.
हा, हे सगळं ओरिजिनलच आहे हे सगळं झाड. होय, ते म्हणलं पण ते लाईट आहे ना, ते लाईट कलर वेगळं वेगळं व्हायले नाही, त्यामध्ये कलर वेगळं व्हायले.
थांबा जरासं, तुम्ही तिथे बसा.
तुम्ही तिथंच बसा.
तुम्ही इकडे या सगळ्यांनी. तुम्ही या का.
आता.
ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ಆ ಆನಂದ ಸಾಗರ ನಮ್ಮ ಸಂಸಾರ, ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಈ ದೈವ ತಂದ ನಾಡೆಲ್ಲ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. Thank you.
ಕಲ್ಮಿ ಕಲ್ಮಿ. ಇಲ್ಲಿ ಕಡ್ಲಿ ಹಾಕಿದೀವಿ, ಆಮೇಲೆ ಮೆಕ್ಕೆಜೋಳ ಹಾಕಿದೀವಿ.
ಇಲ್ಲಿ.
ಹಾ.
ಬರ್ರಿ. ಐತಿ ಬಾ. ಪಾರಿಜಾತನು ಐತಿ ನೋಡ್ ಹಚ್ಚಿ. ಪಾರಿಜಾತ ಅಂದ್ರೆ ಭಾಳ ಇಷ್ಟ ನಂಗ. ಅದಕ್ಕ ಅಲ್ಲಿ ಅಲ್ಲಿ ನೋಡ್, ಅಲ್ಲಿ ಮ್ಯಾಲೆ ಹೋಗೈತಿ.
ಹಾ, ಮ್ಯಾಲೆ ಐತಲ್ರಿ.
ಮೇಲೆ ಐತಿ, ಪಾರಿಜಾತನು ಹಚ್ಚಿದೀವಿ. ಆಮೇಲೆ ಇದು ಕೃಷ್ಣ ಪುಷ್ಪ ಅಂತ ಹೇಳಿ ಇದೊಂದು.
ನಗು ನಗುತ್ತಾ ನೀ ಬರುವೆ, ನಗುವಿನಲೇ ಮನಸೆಳೆವೆ, ಕುಣಿಸಲು ನೀನು ಕುಣಿಯುವೆ, ನಾನು ಮರೆಯುವೆ ಜಗವನ್ನೇ. ನಗು ನಗುತ್ತಾ ನೀ ಬರುವೆ, ನಗುವಿನಲೇ ಮನಸೆಳೆವೆ.
ಹಾಂ, ಬರ್ರಿ.
ರೈಟ್.
सगळं काय करणार तुम्ही? हा? परवा आणलं आलेलं त्यांनी सगळं केलं तुम्हाला हा? ಇಲ್ಲ, ಎಲ್ಲ ಮಾಡಿದಾರ ಮತ್ತೆ ಇದೆಲ್ಲ ಇಷ್ಟು ಮಾಡೋದು ಏನ್ ಬೇಕಾಗಿರ್ಲಿಲ್ಲ ನೈನಾ. ಅಜಿತ, ಇದೇನೆಲ್ಲ ಇದೆಲ್ಲ ಇಷ್ಟೆಲ್ಲ ಆ?
ಇಲ್ಲಿಂದ ಬೆಳಗಾವಿಯಿಂದ ಅಲ್ಲಿ ಮಟ್ಟ ನಮ್ಮ ಸಲುವಾಗಿ ಬಂದು ನಮ್ಮ ಜೊತೆಗೆ.
ಎಷ್ಟು ಖುಷಿಲೇ ಎಲ್ಲ ಕಾರ್ಯಕ್ರಮ ಪಾಪ ಎಷ್ಟು ಇದು ಮಾಡಿದ್ರು ಅವ್ರ ಭೇಟಿ ಆದ್ರು. नाही, एवढं सगळं तुम्ही करायचं नव्हतं, हे लई करायला बघा.
आणि तुम्ही पण सगळे साईडला थांबा.
हा, तसं या की तुम्ही पण या, तुम्ही पण या.
व्हिडिओ.
या तुम्ही पण.
ಫೋಟೋ.
ಬರ್ರಿ ನೀವು. ಬಾಯ್. हा, ಅದೇ. ನೋಡಿ ಈಗ ಅವ್ರ ಹೆಂಗೆ ಯಾವ ರೀತಿ ಎಷ್ಟಾದ ಅಟ್ಯಾಚ್ಮೆಂಟ್ ಈಗ ಇರ್ತದೆ. ಇದೆಲ್ಲ ನೋಡ್ತಿರ್ತಾನ ಅವ ಈಗ ಎಲ್ಲ ಅಪ್ಪ ಹೆಂಗ್ ಮಾಡತ್ತಾರ ಹೆಂಗಿಲ್ಲ ಅಂತ ಹೇಳಿ.
ಸ್ವಲ್ಪ ಅವನಿಗೆ ದೇವ್ರ ಮೇಲೆ ಸ್ವಲ್ಪ ಬಾಳ.
ಹಾ, ಅದೇ ಅದೇ.
ಚಸ್ಮಾ ಇಲ್ಲದೆ ಸ್ಕೂಲಿಗೆ
ಅಲ್ಲಿ ಅಲ್ಲಿ ಇಡ್ರಿ, ಅಲ್ಲಿ ಅಲ್ಲಿ ಇಡ್ರಿ, ನಡೀತದೆ, ಏನಾಗಲ್ಲ. ಅಪ್ಪಿ, ನಿಮ್ ಕೈ ಇಟ್ಕೊ ನೀನ. ಹಾ.
ವಿಭೂತಿ ಇಲ್ಲದೆ ಸ್ಕೂಲಿಗೆ ಹೋಗಲ್ಲ.
दादीला पुसते ते जात आहे.
ಐದು ಸಗದಾರಿಗೆ
तेच तेच.
पूजा करून जातो म्हणताय. ನೀನು ಹಚ್ಚಲ ನೀನು.
ಹಾ, ಇವ್ರದ್ದಾಗ್ಲಿ.
ನಗುವೇ ಮಾತಾಗಿ, ಮಾತೇ ಮುತ್ತಾಗಿ, ಆ ಮುತ್ತು ಹೆಣ್ಣಾಗಿದೆ.
ಏನ್ ಚಲೋ ಐತೋ. ಅಲ್ಲ, ತವ್ರ ಮನಿಗ್ ಬಳಗ್ ಬಂದಂಗ ಹಂಗ್ ಮಾಡ್ತಾ ಇದಾರ.
ಅವ ಲಿರಿಕ್ಸ್ ನೆನಪಾಗೋದಿಲ್ಲ.
ಇನ್ನು ಬಾಯ್ ಕಡೆ.
ಸಮೃದ್ಧಿ ಬಾ.
तुम्ही कुठलं कुठलं गाणं करतात की मला तर सगळंच आवडते गाणं.
होय काय?
राजकुमारचं गाणं.
हा. त्यांना तेच म्हणतो मी तुम्ही
ರಾಜ್ಕುಮಾರ್ ಹಾಡುಗಳು ಎಲ್ಲಾ ಟೈಪ್.
ನಿಮ್ಗೆ ಹಾಡು ಭಾರಿ ಇದು ಕಿಲ್ಮೇಟ್ ಆಗೋದು ಅವ್ರ ಪಪ್ಪ.
ಹಾ.
ಅವ್ರ ಪಪ್ಪನು ಸೇಮ್ ರೀ.
ಹೌದಾ?
ಅವ್ರು ಕೆಲಸ ಮಾಡ್ತಾರೆ ಅವರು.
ಏ,
ಏ, ಬರ್ತದಂತ್ರಿ ಈಗ ಹೇಳಿದ್ರ ಮೊನ್ನೆ.
ಹಿಂಗ್ ಮಾಡ್ಲು.
ಅದು ನಿಮ್ಗೆ ಪೂರ್ತಿ ಕಾಳು.
ಪೂರ್ತಿ ಕಾಳು. ನಾವು ಎಷ್ಟು ಭಾಗ್ಯವಂತರು ಅಂತಂದ್ರೆ ರಿಟೈರ್ಮೆಂಟ್ ಆಗಿ 4 ತಿಂಗಳಾದ ಇನ್ನೂ ಮಟ್ಟ ನಮ್ಮ ರಿಟೈರ್ಮೆಂಟ್ ಇನ್ನೂ ನಡೀತಾ ಇದೆ.
ನೀವೆಲ್ಲರೂ.
ಇದು ಹಣ್ಣು ಅಲ್ಲ, ಹೆಣ್ಣು ಅಂತ ಜೋಪಾನ ಮಾಡ್ತೀನಿ.
ಆಯ್ತು ನೋಡಿಪ್ಪ, ಜೋಪಾನ್ ಮಾಡಿದೀರ ಒಂದು.
ಲೇಟ್ ಆಗಿ ನೀವು.
ಅಲ್ಲ, ಲೇಟ್ ಆಗಿಲ್ಲ.
ನಿಮ್ಮದು ಅದೇ ದಿವಸ ವಿಶ್ ಮಾಡಿದ್ರೆ.
ಅದೇ ದಿನ ವಿಶ್ ಮಾಡಿದೀರ.
ವಿಶ್ ಮಾಡಿದ್ರ ನೀವು.
ಅದೇ ಅದೇ.
ಜೀವನ ಶುಭಾಶಯಗಳು.
ಇನ್ನು ಮುಂದೆ ಸುಖಕರ ಜೀವನ ಈಗ ಇನ್ನು ಮುಂದೆ.
ನೀನಾ?
ಈಗ ಹಾಕ್ಬಿಡಿ.
आता टोप्या बसेसच नाही ते बारीक बारीक.
Thank you.
नाही नाही, तसं काही नाही. आला की लक्ष्मी नाही तसं.
ಈಗ ಯಾರು ಟೋಪಿ ಹಾಕೋತಾರ?
ತಾವು ಮನಸಾರೆ ನಮ್ಮ ಮನೆಗೆ ಬಂದು ನನ್ನ ನಿವೃತ್ತಿ ಅಂಗವಾಗಿ ನನಗೆ ಮತ್ತು ನನ್ನ ಧರ್ಮಪತ್ನಿಗೆ ನೀವು ಸತ್ಕಾರ ಮಾಡಿದ್ರಿ. ಇದು ಸತ್ಕಾರ ಯಾವತ್ತೂ ನಮಗೆ ಚಿರಋಣಿ ಆಗಿದೆ. ನಿಮ್ಮ ಆಶೀರ್ವಾದ ನಮಗೆ ಹಂಗ ಇವತ್ತು ಯಾವ ರೀತಿ ಇದೆ, ಇನ್ನು ಮುಂದೆನೂ ಹಂಗೆ ಇರಲಿ. ಮತ್ತು ನಾವು ಇನ್ನು ಮುಂದೆ ಕೂಡ ಇದೇ ರೀತಿ ಅನ್ಯೋನ್ಯತೆಯಿಂದ, ಪ್ರೀತಿಯಿಂದ ಬದುಕೋಣ, ಬಾಳೋಣ. ಒಬ್ಬರಿಗೆ ಒಬ್ಬರು ಹಿತೈಷಿಗಳು, ಬಂಧುಗಳಾಗಿ ಇರೋಣ. ಭಗವಂತ ತಮಗೆಲ್ಲರಿಗೂ ನಮಗೆಲ್ಲರಿಗೂ ಆಯುರಾರೋಗ್ಯ ಮತ್ತು ಉಜ್ವಲ ಭವಿಷ್ಯ ಕರುಣಿಸಿ ಕಾಪಾಡಲಿ ಅಂತೇಳಿ ಈ ಸನ್ನಿಧಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ತಾವು ಬಂದು ಪ್ರೀತಿಯಿಂದ ನಮ್ಮ ಪ್ರೀತಿಯಲ್ಲಿ ಭಾಗಿಯಾಗಿ ನಮ್ಮ ಒಂದು ನಿವೃತ್ತಿ ಅಂಗವಾಗಿ ಆಶೀರ್ವಾದ ಮಾಡಿದ್ದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ. Thank you, ಧನ್ಯವಾದ.
ಯಾವುದೇ ಯೋಚನೆ ಇಲ್ಲ ಯಾವ್ದು ಗೊತ್ತಿಲ್ಲ.
ಸರ್ಪ್ರೈಸ್, ನಮಗೂ ಸಡನ್ ಆಗಿ ಸರ್ಪ್ರೈಸ್ ಆಗಿತ್ತು.
ನಮಗೂ ಏನು ಗೊತ್ತಿಲ್ಲ.
ಹಾ, ಅದೇ ರೀ, ಎಲ್ಲಾರು ಸೇರಿ ಅವ್ರಿಗೆ.
ತಗೊಳ್ಳಿ, ಈಗ ಮಾಮ ಮಾತಾಡ್ತಾರೆ. ನೀವು ಒಳ್ಳೆ ಮಾತುಗಾರರು.
ಹಾ, ಅದೇ ಅದೇ.
ಏ, ಒಳ್ಳೆ ಮಾತು.
ಅಲ್ಲ ಅಲ್ಲ.
ಇಲ್ಲ, ಒಳ್ಳೆ ಮಾತು.
ಅದೇ, ಅದೇ, ಅದೇ.
ಅಜಿತ್ ಬಾ ಅಲ್ಲ. ಬಾ, ನೀನು ಇಲ್ಲಿ ಬಾ.
ಸುರೇಶ್ ಸಾಂಗ್ಲಿ ಅವರು ನನಗೆ ಪರಿಚಯ ಆದದ್ದು ನಾವು SSLC ಆದ ಕೂಡಲೇ ಬೆಳಗಾವಿಗೆ ಬಂದಾಗ. ಮೊದಲು ನಾಗಪ್ಪನ ಪರಿಚಯ. ನಾವು ಆ ಟಿಳಕವಾಡಿಯಲ್ಲಿ ಈಗೇನು ಚನ್ನಬಸಪ್ಪ ಅಂಗಡಿ ಇದೆಯಲ್ಲ, ಅಲ್ಲಿ ಅಟ್ಟದ ಮೇಲೆ ನಿಮ್ಮ ರೂಮು. ಆ ರೂಮಿಗೆ ನಾವು, ನಾನು ಮತ್ತು ಮಾಸ್ತರ್ ಅಶೋಕ್ ಮಾಸ್ತರ್ ಬರ್ತಾ ಇದ್ವಿ.
ಅಶೋಕ್ ಮಾಸ್ತರ್.
ಅವಾಗ ಅವರು ಮಾಸ್ತರ್ ಇಲ್ಲ, ನಾವು ನೌಕರಿ ಇಲ್ಲ. SSLC ಆಗಿತ್ತು, ಅವ್ರು PUC ಆಗಿತ್ತು. ಅಲ್ಲಿಂದ ನಿಮ್ದು ಪರಿಚಯ. ಅದು ಮುಂದೆ ಪರಿಚಯ ಹಾಗೆ ಉಳಿದಿತ್ತು. ನಾಗಪ್ಪನಾಗ ನಮಗಷ್ಟು ಪರಿಚಯ. ನೀವು ನಿವೃತ್ತಿ ಆದ ನಂತರ ನಾವು ಬರ್ಬೇಕಾಗಿತ್ತು. ಏನೋ ನಮ್ಮ ಸ್ವಲ್ಪ ತೊಂದರೆಯಿಂದ ಬರ್ಲಿಲ್ಲ.
ಇಲ್ಲ, ಅಲ್ಲಿ ಬಂದು ನಾವು ಏನೂ ತರಲಿಲ್ಲ, ಹಾಗೆ
ಇಲ್ಲ, ಇಲ್ಲ, ಹಂಗ ನೀವ್ ಏನು ತಂದಿಲ್ಲಲ್ಲ, ಇಷ್ಟು ತುಂಬಾ ಆಶೀರ್ವಾದ ತಂದಿದ್ದೀರಲ್ಲ.
ನಿಮ್ಮ ಮನಸ್ಸು ದೊಡ್ಡದಿದೆ, ಜೊತೆಗೆ ನಮ್ಮ ಸಪೋರ್ಟ್
ಆ ದೇವರು ನಿಮಗೆ ನಿವೃತ್ತಿ ಜೀವನದಲ್ಲಿ ಸುಖ ಸಂತೋಷ ಎಲ್ಲ ಕೊಡ್ಲಿ ಅಂತ ಹೇಳಿ.
ಅದೇ ರೀ. ಇಲ್ಲ ರೀ, ಏನು ತಗೋಬರ್ಬೇಕಂತಲ್ಲ, ಅದು ಆಶೀರ್ವಾದ ಇರ್ತದಲ್ಲ, ಅದು ಬಹಳ ದೊಡ್ಡ ಇರ್ತದ. ಎಷ್ಟು ಖುಷಿಯಿಂದ ನೀವೆಲ್ಲ ಅಲ್ಲಿ ನಾವು ಇಡೀ ನೋಡ್ತಾ ಇದ್ವಲ್ಲ.
ಒಂದು ನಮ್ಮ ಪ್ರಕಾಶ ಮಾಮ ಅವ್ರದ್ದೊಂದು ವಿಶೇಷ ಏನಂತಂದ್ರೆ, ಅವರ ತಮ್ಮ ಬಂಧು ಬಳಗ, ಅಣ್ಣ, ತಮ್ಮ, ಅಕ್ಕ, ತಂಗಿ ಅಂತ ಹೇಳಿ ಬಹಳಷ್ಟು ಎತ್ತಿ ಹಿಡ್ದಾರ ಲೈಫ್ ಒಳಗ.
ಅದೇ.
ಆಮೇಲೆ ಅದೇ ಒಂದು ಆಶೀರ್ವಾದ ಅವರು ಭಗವಂತ ಅವ್ರ ಮೇಲೆ ಕರುಣಿಸ್ಲಿ.
ಈ ಕೂಡು ಕುಟುಂಬ ನಿಮ್ದ ಅವ್ರ ಆಶೀರ್ವಾದ ಇದೆ ರೀ. ಯಾಕಂದ್ರೆ ನೀವೆಲ್ಲ ಕೂಡಿ ಹಿಂಗ್ ಇರೋದ ಎಲ್ಲರಿಗೂ ಭಾಗ್ಯ ಸಿಗಲ್ಲ. ಯಾಕಂದ್ರ ಮಗ ಸೊಸೆ ತಮ್ಮ ಜೊತೆ ಅದಾರಲ್ಲ, ಅದು ಬಹಳ ದೊಡ್ಡ ಬಹಳ ದೊಡ್ಡ ವಿಷಯ ಅದ.
ಈಗಿನ ಕಾಲದಾಗ ಸಿಗೋದು ಕಡಿಮೆ.
ಸೊ ಮಾಡ್ಕೊಂಡು ಬಂದು ಹೋಗ್ಬೇಕು ಲೈಫಲ್ಲಿ. ಸೊ ಹೊಂದಾಣಿಕೆ ಜೀವನ. ಎಷ್ಟು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀರಿ ಅಷ್ಟು ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ, ನೀವು ಚೆನ್ನಾಗಿರ್ತೀರಿ. ಆಮೇಲೆ ನೀವು ನಿಮ್ಮ ಆರೋಗ್ಯ ಚೆನ್ನಾಗಿದ್ರೆ ಬಕ್ಕಿದ್ರೆ ಚೆನ್ನಾಗಿರ್ತದೆ. ಯಾವುದೇ ಹಠ ಮಾಡಕ್ ಹೋಗ್ಬಾರ್ದು, ಆ ಪ್ರೀತಿಯಿಂದ ಮಾಡ್ಕೊಂಡು.
ತಾವು ಹೇಳಿದ್ದಕ್ಕೆ ಪ್ರಯತ್ನ ಮಾಡ್ತೀನಿ.
ಆಯ್ತಾಯ್ತು, ಚಲೋ ಆಯ್ತು, ಪ್ರಯತ್ನ ಮಾಡ್ತೀನಿ ಅಂದಿದ್ದಾರೆ. ಚಲೋ ಆಯ್ತ್ರಿ, ಮಾಡ್ತಾರ ಅವರು. ಎಲ್ಲ ನಮ್ಗೆ ಸನ್ಮಾನ ಮಾಡಿದಾರೆ. ಈಗ ನಾವು ಸ್ವಲ್ಪ ಅವ್ರಿಗೆ ಕೊಡೋಣ ಅಂತ ಹೇಳಿ ಸ್ಪೆಷಲ್. ಅಪ್ಪು, ಒಂದ್ ಪ್ಲೇಟ್ ತಗೋಬೇಕಾ ಮತ್ತೆ ಇದು?
आणि गर्दी लय असते.
जमिनी
अरे, काय केलं झालं की
पहिल्या टाइम. ಖುಷಿ ಆಯ್ತು ನನಗಂತೂ ಇವತ್ತು. ಬಹಳ ಅಂದ್ರೆ ಬಹಳ ಖುಷಿ ಆಗೈತಿ. ಅಕ್ಕ ಅವ್ರು ಯಾವಾಗ್ಲೂ ನಮ್ಮ ಮನೆಗ್ ಬರ್ತಿದ್ರು. ಅವಾಗ ಮೊದ್ಲು ಬಹಳ ವರ್ಷ ಅವ್ರು ಬಂದಿದ್ರು, ಮೋಸ್ಟ್ಲಿ ಒಂದ್ 10 ವರ್ಷ ಆಗಿರ್ಬೇಕು.
ಇಡೀ ಅಕ್ಕಪಕ್ಕ ಇದ್ದವ್ರೆ 10 ವರ್ಷ ಮಾಡಿ ಅವ್ರು 10 ವರ್ಷ ಬಂದು ಬಂದಿರ್ಲಿಲ್ಲ.
ಹೊಸ ಮನಿ ಕಟ್ಟಿದ್ವಲ್ಲ.
खालच्या असताना आलतं बा, येत होतो बघता.
ಅವ್ರು ಬರ್ತಿದ್ರು, ಬಾಳ ಬರ್ತಿದ್ರು ಅವ್ರ ಮನೆ ಕಟ್ಟುವಾಗ, ಆ ಮನೆ ಕಡೆ ನಡ್ಕೊಂಡ್ ಬರ್ತಿದ್ರು.
2013, 12, 13.
ಹೌದು.
ಆಮೇಲೆ ಈಗ ಇಷ್ಟು ವರ್ಷ ಆಯ್ತು, ಮತ್ತೆ ಮನೆಗೆಲ್ಲ ರೆಡಿ ಮಾಡ್ಸಿದ್ವಿ, ಡೆಕೋರೇಷನ್ ಆಯ್ತು, ಎಲ್ಲ ಪೇಂಟಿಂಗ್ ಎಲ್ಲ ಆದ್ಮೇಲೆ ಅವ್ರು ಮತ್ತೆ ಬಂದಿದಾರೆ. ನನಗೆ ಬಹಳ ಖುಷಿ ಆಗತ್ತದ ಇವತ್ತ.
ನನಗ ಅನ್ಸದ ಇವತ್ತು ಅವ್ರು ಗಟ್ಟಿ ಮನಸ್ಸು ಮಾಡಿ ನಮ್ಮ ಮನೆ ಮನೆ ಬಂದು ಹೋಗಿಲ್ಲ, ನಾಳಿಂದ ಬಂದು ಹೋಗ್ತೀವಿ.
ಹಾ, ಅವ್ರು ಬರ್ತಾರೆ.
ಸ್ವಲ್ಪ ಎನರ್ಜಿ ಬರ್ಬೋದು.
ಅವ್ರು ಬರ್ತಾರ, ಬರ್ತಾರ, ಮನೆ ಮೇಲೆ ಬರ್ತಾರ ಅವ್ರು.
ಬರ್ಬೋದು.
ಮತ್ತೆ ನೀವೇನ್ ಮಾಡ್ರಿ, ನೀವು ಕರ್ಕೊಂಬರ್ರಿ ಅವ್ರ ಮನೆಗೆ ಹೋಗೋ ನಡಿ ಅಂತ.
ಏ, ಇಲ್ಲ, ನಂಗೆ ಯಾಕೆ ಹೋಗ್ಬೇಡ್ರಿ ಅವ್ರು.
ಇಲ್ರಿ ಬಾ, ಇಲ್ಲ.
ಹಾ, ನಿನ್ನ ಗಿಫ್ಟ್.
ನಿಮ್ ಮನೆಗೆ ಹೋದ್ಮೇಲೆ ನೋಡ ತೆಗದ.
Thanks ಅನ್ನ. Thanks ಅನ್ಬೇಕಪ್ಪ. ಮತ್ ಕೈ ಕೊಡ, thanks ಮಾಡ. Thank you ಕೊಡ ಅಜ್ಜಾಗ. ಹಾ.
Thank ಕೊಡು ಅಕ್ಕ, ಅಕ್ಕ thanks ಕೊಡು. ನೀವು ಅಜಿತ್ ಟಗರ್ ಮೆಸೇಜ್ ಕೊಡ್ರಿ.
ಹಸಿರು ಗಾಜಿನ ಬಳೆಗಳ ಹಸಿರು ಸಾರಿ.
ಬ್ಲೌಸ್ ಹಸಿರು ಬಂದೈತಿ.
ಬ್ಲೌಸ್ ಹಸಿರು ಬಂದೈತಿ. ಎಲ್ಲ ಚಲೋ ಆಗ್ಲಿ ಮಾ, ಹಿಂಗೆಲ್ಲ ನಡೀತಾ ಇದೆ. ಖುಷಿ ಆಯ್ತು ನೋಡಿ ನಿಮ್ಮ ಇಷ್ಟು ಖುಷಿ ಇದೆಯಲ್ಲ, ಎಲ್ಲ ಇದ ಭಾಳ ಇಂಪಾರ್ಟೆಂಟ್ ಅದ. ಹಾ.
ಹಾ, ಫೋಟೋನು ತೆಗ್ದ.
ಒಂದ ವೇದಿಕೆ ಮೇಲೆ ಅವಾರ್ಡ್ ಸಿಗ್ಬೇಕು.
ಹಿಂಗಾಗಿ ನೀವು ಹಂಗಾಗಿ
ಆದೇಶ ಆಗಲಿ, ಮದುವೆ ಕೊಡೋಂಗಾಗಲಿ.
ಮತ್ತ್ ಅದ್ರ ಜೊತೆ ಜೊತೆಗೆ ನೀವೇ ಹಂಗ ವಿಶ್ ಮಾಡಿದ್ರಲ್ಲ, ನಾನು ವಿಶ್ ಮಾಡ್ತೇನೆ. ಆ ಪ್ರಣವ್ ಒಂದು ತಂಗಿ ಬೇಕಾಗಿತ್ತು ಪಾಪ.
ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಇದೀವಿ, ಹೋಗೋಣ ನಡೀರಿ ಈಗ. ಅಜಿತ್ ಎಲ್ಲಿ ಹೊಸವಾಗಿ ನಮಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ನಮಗೂ ನೋಡೋದದ ಅಲ್ಲಿ ಯಾವ ರೀತಿ ಊಟ ಇರ್ತದ ಏನು ಒಂದ್ ಸ್ವಲ್ಪ ಟೇಸ್ಟ್ ಮಾಡೋಣ. ಹೊರಗಡೆನ ಹೋಗ್ತಾ ಇದೀವಿ. ಮನಿ ಒಳಗೆ ಮಾಡೋದಂದ್ರೆ ಭಾಳ ಟೈಮ್ ಆಗ್ತದೆ. ಅವರು ಬೇಡ ಅಂತ ಇದಾರೆ, ಹೋಗ್ತೀವಿ ಮನೆಗೆ ಅಂತ ಇದಾರೆ. ಆದ್ರೂ ಒತ್ತಾಯ ಮಾಡ್ಕೊಂಡು ನಾವು ಕರ್ಕೊಂಡು ಹೋಗ್ತಾ ಇದೀವಿ. ಯಾವ ರೀತಿ ಅದ ಏನದ ನಿಮ್ಗೆ ತೋರಿಸ್ತೀವಿ. ಸ್ಪೆಷಲ್ ಅಜ್ಜ, ಸ್ಪೆಷಲ್ ಮೊಮ್ಮಗ, ಇಬ್ರು ಒಬ್ರಿಗೊಬ್ರು ಎಷ್ಟು ಅಟ್ಯಾಚ್ಮೆಂಟ್ ಅದಾರ ನೋಡ್ರಿ. Okay, bye.
Okay, thank you.
Okay, Bye bye.
bye.
ಆಯ್ತು, ಇಲ್ಲೆಲ್ಲ ಅವ್ರ ಕಾರ್ ಒಳಗೆ ಕುಂತಾರೆ. ನಡೀರಿ ಎಲ್ಲರೂ ಹೋಗೋಣ ಪಟ ಪಟ, ಟೈಮ್ ಆಗೈತಿ, ಹಶುನು ಆಗೈತಿ. ಬರ್ರಿ ಬರ್ರಿ. ಓಕೆ, ಬಾಯ್ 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 ರೀ. ಹಾಂ ಹಾಂ, ಬಾಯ್ ಪಾಪು. ಓಕೆ, ಬರ್ರಿ ಮತ್ತೆ. ಹಾಂ, ಗಾಡಿ ಹೋಗ್ತಾ ಇದೆ ಅಲ್ಲಿ. ರೀ ಕೊಡೋಣ. ಎಲ್ಲರೂ ಹೊರಡ್ತಾ ಇದೀವಿ ಈಗ. ಮುಂದೆ ಅಜಿತ್ ಅದು ಹೋಗಿದ್ದಾರೆ. ಮೊದಲಿಂದನೂ ಭಾಳ ನಮಗೆ ಅಜಿತನ್ ಭಾಳ ಪರಿಚಯ. ಸಣ್ಣವಿದ್ದಾಗಿಂದ ಹೆಂಗದಾನ ಹಂಗದಾನ, ಕರ್ಕೊಂಡು ಹೋಗ್ತಾ ಇದ್ದಾನೆ. ಭಾಳಷ್ಟು ಪ್ಲೇಸ್ಗಳು ನೋಡಿದ ನಾವು, ಅವ್ನ್ಗೆ ಗೊತ್ತಿರ್ತಾವ, ಅದಕ್ಕೆ ನಮಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ನೋಡಿ ನಡೀರಿ, ಊಟ ಹೆಂಗೆ ಹೆಂಗದ ಚಿನ್ನು ಸ್ವಲ್ಪ ಅಲ್ಲಿ ಕೇಳ್ಕೊಂಡೆ ಅವರಿಗೆ ಊಟ ಏನಾದರೂ ಒಂದು ಆಮ್ಲೆಟು ಅದು ಇದು ಮಾಡೋಕೆ ಕೊಡ್ತದ ಅಲ್ಲಿ. ಮತ್ತೆ ಬಂದ ಈಗ. ಮತ್ತೆ ಅಜಿತ್ ಫೋನ್ ಮಾಡಿದ್ದ ಈಗ. ಒಬ್ಬರ ವಿಶೇಷ ವ್ಯಕ್ತಿ ಅವ್ರದ್ದು ಇವತ್ತು ಬರ್ತಡೇ ಅದಂತ ನಮಗೆ ಪರಿಚಯ ಮಾಡ್ಕೊಡೋರು ಅದಾರ.
ಋಷಿಕೇಶ್.
ಹಾಂ, ಋಷಿಕೇಶ್ ಅಂತ ಹೇಳಿ. ಅವರು ಆ್ಯಕ್ಟರ್ ಅದಾರಂತ. ನೋಡೋಣ. ಮತ್ತು ಕೇಕ್ ತೊಗೊಳಕ್ಕೆ ಹೋಗ್ತಾ ಇದ್ದಾನೆ, ಭೇಟಿ ಮಾಡಿಸ್ತೀವಿ ನಿಮಗೂ. ನೀವು ನೋಡಿದ್ದೀರಿನ ಹೇಳ್ರಿ ನಮ್ಗೆ. ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನೆಕ್ಸ್ಟ್ ನಾವು ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಯಾರು ಹುಟ್ಟಿದಬ್ಬ ಇದೆ, ಅವ್ರು ಯಾರು ಅಂತ ನೀವು ನೋಡಕ್ಕೆ ರೆಡಿ ಇದ್ದೀರಲ್ಲ. ಆಮೇಲೆ ಫುಲ್ಲು ಫಜೀತಿ ಆಗೈತಿ, ಏನು ಫಜೀತಿ ಆಗೈತಿ ಆ ವಿಡಿಯೋ ಒಳಗೆ ನೋಡಕ್ಕೆ ಸಿಗ್ತದೆ ನಿಮಗೆ.